ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಶೇಷವಾದ ಈ ವಿಡಿಯೋದಲ್ಲಿ ನಾವು ವೃಷಭ ರಾಶಿಯವರ ಜೀವನದಲ್ಲಿ ಜನವರಿ ಇಪ್ಪತ್ತರಂದು ನಡೆಯಲಿರುವ ಅತ್ಯಂತ ಆಳವಾದ ಹಾಗೂ ಶಾಕ್ ನೀಡುವ ಘಟನೆಯ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಈ ದಿನ ನಿಮ್ಮ ಬದುಕಿನಲ್ಲಿ ನೀವು ಊಹಿಸೆಯೂ ನೋಡದಂತಹ ಒಂದು ಗಟ್ಟಿಯಾದ ಸತ್ಯ ಬಹಿರಂಗವಾಗಲಿದೆ. ಅದು ಚಿಕ್ಕ ವಿಷಯ ಅಲ್ಲ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಸತ್ಯ. ನೀವು ಯಾರನ್ನು ಇವನೇ ನನ್ನವನು, ಇವಳೇ ನನ್ನವಳು ಅಂತ ಭಾವಿಸಿದ್ರಲ್ಲ, ಅವ್ರನ್ನ ನಂಬಿದ್ರಲ್ಲ, ಅವರ ಬಗ್ಗೆ ನಿಮ್ಮ ಕಣ್ಣು ತೆಗೆಯುವ ದಿನ ಇದೇ ಆಗಿರುತ್ತೆ. ವಿಡಿಯೋ ಮುಂದುವರಿಸುವ ಮೊದಲು ಒಂದು ಸಣ್ಣ ವಿನಂತಿ, ಈ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದರೆ ಮಾತ್ರ ದೇವರು ನಿಮಗೆ ಕೊಡ್ತಿರುವ ಸಂದೇಶವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಹುದು. ವೃಷಭ ರಾಶಿಯವರಿಗೆ ಈ ಮಾಹಿತಿ ತುಂಬ ಮುಖ್ಯ. ನಿಮಗೆ ಸತ್ಯ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಜೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವರೆಲ್ಲರ ಜೊತೆ ಕೂಡ ಶೇರ್ ಮಾಡಿ. ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೃಷಭ ರಾಶಿಯವರು ಎಂದ್ರೇ ಹೊರಗೆ ನೋಡಲು ತುಂಬ ಶಾಂತವಾಗಿ ಇರ್ತಾರೆ. ಅವರ ಸ್ವಭಾವವನ್ನೇ ಹಾಗೆ ಅನ್ನೋ ಥರ ಕಾಣಿಸ್ತಾರೆ. ಜಾಸ್ತಿ ಮಾತಾಡಲ್ಲ, ಜಗಳಕ್ಕೆ ಹೋಗಲ್ಲ, ಎಲ್ಲವನ್ನು ಕೂಡ ತಾಳ್ಮೆಯಿಂದ ಸಹಿಸಿಕೊಂಡು ಮುಂದೆ ಸಾಗುವವರು ಇವರು. ಆದರೆ ಎಷ್ಟು ಜನ, ಭಾಳ ಜನ ಏನು ಮಾಡ್ತಾರೆ, ಈ ನಿಮ್ಮ ತಾಳ್ಮೆಯನ್ನೇ ಕೆಲವರು ದುರ್ಬಲತೆ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡು ಬಿಡ್ತಾರೆ. ನಿಮಗೆ ಮೌನವಾಗಿದ್ರೆ ನೋವಾಗುತ್ತಿಲ್ಲ ಅನ್ನೋದಲ್ಲ, ನೀವು ಪ್ರತಿಕ್ರಿಯೆ ಕೊಡದಿದ್ರೆ ನಿಮಗೆ ಗೊತ್ತಿಲ್ಲ ಅನ್ನೋದಿಲ್ಲ. ನಿಮ್ಮ ಮೌನದ ಹಿಂದೆ ತುಂಬ ನೋವು, ತುಂಬ ಸಹನೆ, ತುಂಬ ತ್ಯಾಗ ಅಡಗಿದೆ. ನೀವು ಯಾರನ್ನಾದರೂ ಒಮ್ಮೆ ನಂಬಿದರೆ ಕೊನೆಯವರೆಗೂ ಕೂಡ ನಂಬ್ತೀರ. ಸಂಬಂಧ ಆಗಿರಲಿ, ಸ್ನೇಹ ಆಗಿರಲಿ, ಪ್ರೀತಿ ಆಗಿರಲಿ, ಅರ್ಧ ಮನಸ್ಸಿನಿಂದ ನೀವು ಯಾವತ್ತೂ ನಡೆಯಲ್ಲ. ನಿಮ್ಮ ಸಮಯ, ನಿಮ್ಮ ಹಣ, ನಿಮ್ಮ ಶ್ರಮ, ನಿಮ್ಮ ಮನಸ್ಸು ಎಲ್ಲವನ್ನು ಎದುರಿಸುವ ಎದುರಿನ ವ್ಯಕ್ತಿಗೆ ಕೊಟ್ಟು ಬಿಡ್ತೀರಿ. ಆದರೆ ಅದರ ಪ ಪ್ರತಿಫಲವಾಗಿ ನಿಮಗೆ ಸಿಗ್ತಾ ಇರೋದು ಮಾತ್ರ ಸೈಲೆನ್ಸ್, ಮೌನ, ನಿರ್ಲಕ್ಷ್ಯ ಮತ್ತು ಉಪಯೋಗಿಸಿಕೊಳ್ಳುವ ಮನಸ್ಥಿತಿ. ಈ ಥರ ಮಾಡ್ತಾ ಇದ್ದಾರೆ ನಮಗೆ ಅಪೋಸಿಟ್ ಇದ್ದವರು ಅಂತ ನಿಮಗೆ ಈಗಾಗಲೇ ಅರ್ಥ ಆಗಿರಬಹುದು. ನೀವು ತುಂಬ ದಿನಗಳಿಂದ ಒಂದು ಗೊಂದಲದಲ್ಲಿ ಇದ್ದೀರಾ. ನಾನು ತಪ್ಪಾ, ನಾನು ಹೆಚ್ಚು ನಿರೀಕ್ಷೆ ಮಾಡ್ತಿದ್ದೀನೋ ಏನೋ, ನಾನು ಒಳ್ಳೆಯದಾಗಿ ವರ್ತಿಸಿದರೆ ಯಾಕೆ ನನಗೆ ಇಷ್ಟೊಂದು ನೋವು ಅನ್ನೋ ಈ ಪ್ರಶ್ನೆಗಳು ನಿಮ್ಮ ಮನಸ್ಸನ್ನು ಒಳಗೊಳಗೆ ಕಾಡ್ತಾ ಇವೆ. ಹೊರಗೆ ನಗ್ತಾ ಇರ್ತೀರಾ, ಆದರೆ ಒಳಗೆ ಮಾತ್ರ ಒಂಟಿತನ ನಿಮ್ಮನ್ನು ನಿಧಾನವಾಗಿ ಕೊಲ್ತಾ ಇರುತ್ತೆ. ಯಾರಿಗೂ ಹೇಳಿಕೊಳ್ಳಲಾಗದ ನೋವು ನಿಮ್ಮ ಹೃದಯದೊಳಗೆ ಗುಡ್ಡೆ ಕಟ್ಟಿಕೊಂಡಿದೆ. ಜನವರಿ ಇಪ್ಪತ್ತು ಈ ಎಲ್ಲದಕ್ಕೂ ಕಾರಣ ಏನು, ಕಾರಣ ಯಾರು ಅನ್ನೋದು ನಿಮಗೆ ಸ್ಪಷ್ಟವಾಗುತ್ತೆ. ನಿಮ್ಮ ಹಿಂದೆ ಕುಳಿತು ನಿಮ್ಮನ್ನೇ ದುರ್ಬಲ ಮಾಡ್ತಿದ್ದ ವ್ಯಕ್ತಿಯ ನಿಜವಾದ ಮುಖ ಈ ದಿನ ನಿಮಗೆ ಹೊರ ಬರುತ್ತೆ. ಅದು ನಿಮ್ಮ ಕುಟುಂಬದವರೇ ಆಗಿರ್ಬೋದು, ತುಂಬ ಹತ್ತಿರದ ಸ್ನೇಹಿತರಾಗಿರ್ಬೋದು, ಅಥವಾ ನೀವು ನಿಮ್ಮ ಜೀವನದ ಆಧಾರ ಅಂತ ನಂಬಿದ್ದ ಒಬ್ಬ ವ್ಯಕ್ತಿ ಆಗಿರ್ಬೋದು. ಈ ಸತ್ಯ ನಿಮ್ಮನ್ನು ಮೌನವಾಗಿ ಶಾಕ್ ಮಾಡುತ್ತೆ. ನೀವು ಜೋರಾಗಿ ಅಳೋದಿಲ್ಲ, ಗದ್ದಲ ಮಾಡೋದಿಲ್ಲ, ಆದರೆ ಒಳಗೊಳಗೆ ನಿಮ್ಮ ಮನಸ್ಸಿನೊಳಗೆ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ವೃಷಭ ರಾಶಿಯವರಿಗೆ ದೇವರು ಈ ದಿನ ಒಂದು ಪಾಠವನ್ನು ಕಲಿಸ್ತಾ ಇದ್ದಾನೆ. ನೀವು ಯಾವಾಗಲೂ ಎಲ್ಲರಿಗೆ ಎಲ್ಲವನ್ನು ಕೊಡಬೇಕು ಅನ್ನೋ ಅನ್ನೋದಿಲ್ಲ, ಎಲ್ರಿಗೂ ನಿಮ್ಮ ಮನಸ್ಸನ್ನು ತೆರೆದುಕೊಳ್ಬೇಕು ಅನ್ನೋದಿಲ್ಲ. ನಿಮ್ಮ ಒಳ್ಳೆತನಕ್ಕೆ, ನಿಮ್ಮ ಒಳ್ಳೆ ಗುಣ ಏನಿದೆ ಅದಕ್ಕೆ ಒಂದು ಗಡಿ ಹಾಕಬೇಕು. ಒಳ್ಳೆಯದಕ್ಕೂ ಕೂಡ ಒಂದ್ಸಲ ಗಡಿ ಇರಬೇಕು, ಇಲ್ದಿದ್ರೆ ಅದೇ ಒಳ್ಳೆತನ ನಿಮ್ಮನ್ನು ದುರ್ಬಲ ಮಾಡುತ್ತೆ. ನಿಮ್ಮ ನಂಬಿಕೆಯನ್ನು ದುರುಪಯೋಗ ಮಾಡಿಕೊಳ್ಳುವವರನ್ನು ಗುರುತಿಸುವ ಶಕ್ತಿ ಅವತ್ತಿನ ದಿನದಿಂದ ಜನವರಿ ಇಪ್ಪತ್ತರಿಂದ ನಿಮಗೆ ಜಾಗೃತ ಆಗುತ್ತೆ. ನೀವು ಯಾವತ್ತೂ ಕೆಟ್ಟದಾಗಿ ಯೋಚನೆ ಮಾಡುವವರಲ್ಲ, ಎಲ್ಲರೂ ಒಳ್ಳೆಯವರೇ ಅನ್ನೋ ಭಾವನೆಯಲ್ಲಿ ಬದುಕ್ತಾ ಇರ್ತೀರ. ಆದರೆ ಜೀವನ ಅಷ್ಟು ಸರಳ ಅಲ್ಲ. ಈ ಸತ್ಯವನ್ನು ಈ ದಿನ ನೀವು ಒಪ್ಪಿಕೊಳ್ತಾ ಇರ್ತೀರ. ನಿಮ್ಮ ಬಗ್ಗೆ ಕೆಟ್ಟ ಮಾತಾಡ್ತಾ ಇದ್ದವರು, ನಿಮ್ಮ ಬೆನ್ನ ಹಿಂದೆ ನಿಮ್ಮ ಶಾಂತಿಯನ್ನು ಹಾಳು ಮಾಡ್ತಿದ್ದವರು, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಿದ್ದವರು ಯಾರು ಅನ್ನೋದು ಒಂದೊಂದಾಗಿ ನಿಮ್ಮ ಕಣ್ಣಿಗೆ ಬೀಳುತ್ತೆ. ಈ ಸತ್ಯ ನೋವು ಕೊಡಬಹುದು, ಆದರೆ ಇದೇ ನಿಮ್ಮ ಜೀವನದ ಹೊಸ ಆರಂಭ. ಈ ದಿನದ ನಂತರ ನೀವು ಮೌನವಾಗಿ ಎಲ್ಲವನ್ನು ಸಹಿಸುವ ವ್ಯಕ್ತಿ ಆಗಿರಲ್ಲ. ಅಗತ್ಯವಿರುವ ಜಾಗದಲ್ಲಿ ಇಲ್ಲ ಅನ್ನೋ ಶಬ್ದ ನಿಮ್ಮ ಬಾಯಿಂದ ಹೊರಬರುತ್ತೆ. ನಿಮ್ಮ ಮೌಲ್ಯ ಏನು ಅನ್ನೋದನ್ನು ನೀವು ಅರಿತುಕೊಳ್ತೀರಾ. ಎಲ್ಲರಿಗೂ ಸಿಗುವ ವ್ಯಕ್ತಿ ನಾನು ಅಲ್ಲ ಅನ್ನೋ ಒಂದು ಆತ್ಮಗೌರವ ನಿಮ್ಮಲ್ಲಿ ಹುಟ್ಟುತ್ತೆ. ವೃಷಭ ರಾಶಿಯವರೇ, ದೇವರು ನಿಮ್ಮ ತಾಳ್ಮೆಯನ್ನು ಇನ್ನಷ್ಟು ಪರೀಕ್ಷೆ ಮಾಡೋದಿಲ್ಲ. ಈ ದಿನ ನಿಮ್ಮ ಜೀವನದಲ್ಲಿ ಸತ್ಯವನ್ನ ತೋರಿಸಿ ತಪ್ಪು ಜನರಿಂದ ನಿಮ್ಮನ್ನು ದೂರ ಮಾಡ್ತಾನೆ. ಈ ಸೂಚನೆಯನ್ನು ನಿರ್ಲಕ್ಷ್ಯ ಮಾಡದೆ ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುವ ನಿರ್ಧಾರವನ್ನು ತೆಗೆದುಕೊಳ್ಳಿ. ಮುಂದೆ ಬರುವ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸ್ಥಿರತೆ, ಗೌರವ ಮತ್ತು ನಿಜವಾದ ಸಂಬಂಧಗಳು ಉಳಿಯುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು.